ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಎಸ್ ಮಂಜುನಾಥ್ ಭಟ್, ತ್ಯಾಗರಾಜ ನಗರ, ಬೆಂಗಳೂರು. ನಾವು ಇವತ್ತು ದಿನಾಂಕ 9, 18, 27ನೇ ತಾರೀಕಲ್ಲಿ ಹುಟ್ಟಿದವರ ಗುಣಲಕ್ಷಣಗಳು ಮತ್ತು ಸ್ವಭಾವಗಳ ಬಗ್ಗೆ ನೋಡೋಣ. ನೋಡಿ, ದಿನಾಂಕ 9, 18, 27ರಲ್ಲಿ ಹುಟ್ಟಿದವರಿಗೆ ಕುಜ ಅಧಿಪತಿಯಾಗಿರ್ತಾನೆ. ಈ ತಾರೀಕಲ್ಲಿ ಹುಟ್ಟಿದವ್ರ ಸ್ವಭಾವ ಯಾವ ರೀತಿಯಪ್ಪ ಅಂತಂದ್ರೆ, ತನ್ನ ಮೂಗಿನ ನೇರಕ್ಕೆ ಮಾತ್ರ ವಿಚಾರ, ಹಠ, ತನ್ನದೇ ಹಠ, ತಾನು ಹೇಳಿದ್ದೇ ಆಗಬೇಕು, ತಾನು ಹೇಳಿದ್ದೇ ನಡೀಬೇಕು, ನಾನು ಹೇಳಿದ್ದೇ ಸತ್ಯ, ನನ್ನ ಮೂಗಿನ ನೇರಕ್ಕೆ ನಾನು ಮಾತಾಡ್ತೀನಿ, ನನಗೆ ಎಲ್ಲ ಗೊತ್ತಿದೆ. ಒಂಥರ ಇವರು ಒಳ್ಳೆಯವರೇ, ಆದರೆ ಸ್ವಲ್ಪ ಯೋಧನ ಗುಣಗಳು ಇವರಿಗಿರುತ್ತೆ, ಸೈನಿಕನ ಗುಣಗಳು. ಒಂದು ಮಿಲಿಟರಿಯಲ್ಲಿ ಮೇಜರ್ ಯಾವ ರೀತಿ ಇರ್ತಾನಲ್ಲ ಆ ರೀತಿ ಎದೆ ಸೆಟದೆ ನಿಲ್ಲುವಂಥದ್ದು, ಬಹಳ ಶಿಸ್ತನ್ನು ಕಾಪಾಡ್ಕೊಳ್ಳುವಂಥದ್ದು, ಇವರಿಗೆಲ್ಲದೂ ಸರಿ ಇರಬೇಕು. ಒಂದು ಕಡೆ ಬುಕ್ಸ್ ಜೋಡಿಸಿರ್ತಾರೆ ಅಂದರೆ ಅದನ್ನು ಸರಿಯಾಗಿ ಜೋಡಿಸಿರ್ಬೇಕದು. ಅಂದರೆ ಅದು ಒಂದು ಬುಕ್ಕು ಆಚೆ ಈಚೆ ಆಗಂಗಿಲ್ಲ. ಅಂದರೆ ಒಂದು ವಸ್ತು ಒಂದು ಈ ಕಡೆ ಇಟ್ಟರು ಅಂದರೆ ಇವರು ಆ ವಸ್ತು ಆ ಕಡೆ ಈ ಕಡೆ ಆಗಂಗಿಲ್ಲ, ಅವರಿಗೆ ಸಿಟ್ಟು ಬಂದ್ಬಿಡುತ್ತೆ. ಅಷ್ಟು ಎಲ್ಲದರಲ್ಲೂ ಶಿಸ್ತನ್ನು ಕಾಪಾಡ್ಕೊಳ್ತಕ್ಕಂಥ ವ್ಯಕ್ತಿತ್ವದವರು. ಕೋಪಿಷ್ಟ್ರು, ಸ್ವಲ್ಪ ಕೋಪ ಬರ್ತದೆ ಇವರಿಗೆ. ಮತ್ತೆ ಶೋಕಿನೂ ಅಷ್ಟೇ ಮಾಡ್ತಾರೆ. ಒಬ್ಬೊಬ್ರು ಸ್ಟೈಲಿಶ್ ಆಗು ಇರ್ತಾರೆ, ಶೋಕಿನೂ ಮಾಡ್ತಾರೆ. ಒಬ್ಬೊಬ್ರು ಅದ್ರ ಬಗ್ಗೆನೂ ಯೋಚನೆ ಮಾಡ್ಲಿಕ್ಕೆ ಹೋಗಲ್ಲ. ಮತ್ತೆ ತೋರಿಸ್ಕೊಳ್ಳೋದು ಜಾಸ್ತಿ, ನನ್ನ ಹತ್ರ ಅದಿದೆ ಇದಿದೆ, ನಾನು ಹೀಗೆ ಮಾಡಿದ್ದೀನಿ ಹಾಗೆ ಮಾಡಿದ್ದೀನಿ, ನಾನು ಅದು ಇದು ಹೀಗೆ ತೋರಿಸ್ಕೊಳ್ಳುವಂಥ ತೋರ್ಪಡಿಕೆ ಗುಣ ಬಹಳ ಇರುತ್ತೆ ಅಂತ ಹೇಳ್ಬೋದು. ಇವರು ಜೀವನ ಹೇಗೆ ಬೇಕೋ ಹಾಗೆ ಮಾಡ್ಕೋತಾರೆ, ಇವರು ಇಷ್ಟ. ಇವರು ಒಳ್ಳೇದು ಮಾಡ್ಕೋಬೋದು, ಕೆಟ್ಟದು ಮಾಡ್ಕೋಬೋದು, ಅಡ್ಡನೂ ಮಾಡ್ಕೋಬೋದು, ನೆಟ್ಗೂ ಮಾಡ್ಕೋಬೋದು. ಆ ರೀತಿ ಇರ್ತಕ್ಕಂಥದ್ದು ಇವ್ರ ಕೈಯಲ್ಲೇ ಇದೆ ಅಂತ ಹೇಳ್ಬೋದು ಇವ್ರ ಜೀವನ. ಆರೋಗ್ಯ ಓಕೆ ಅಂತ ಹೇಳ್ಬೋದು. ಇವರಿಗೆ ಸೆಲ್ಫಿ ಹೊಡ್ಕೊಳ್ಳೋ ಹುಚ್ಚಿರುತ್ತೆ. ಎಲ್ಲಿ ನಿಂತರೂ ಅಲ್ಲಿ ಸೆಲ್ಫಿ, ಹಾಂ ಇದೊಂದು ಚೆನ್ನಾಗಿದೆ ಅಲ್ಲ, ಒಳ್ಳೆ ಪಾಯಿಂಟ್ ಇದೆ, ಒಳ್ಳೆ ಜಾಗ ಚೆನ್ನಾಗಿದೆ, ಸೆಲ್ಫಿ ಹೊಡ್ಕೊಂಬೇಡ, ಒಂದು ಫೋಟೋ ಹೊಡ್ಕೊಂಬೇಡ, ಈ ರೀತಿ ಗುಣಗಳು ಕೆಲವರಲ್ಲಿ ಇರುತ್ತೆ. ಇವ್ರು ಎಷ್ಟು ಕಠೋರವಾಗಿ ಒಂದೊಂದ್ಸಲ ವರ್ತಿಸ್ತಾರೋ ಅಷ್ಟೇ ದಯಾಳುಗಳು ಇವರು. ನರ್ಸ್ ಥರ ಯಾರಾದರೂ ಕಷ್ಟಪಡೋರು, ಬಡವರು, ಆ ಕೈಲಾಗದೆ ಇದ್ದವರು, ನಿರ್ಗತಿಕರು ಯಾರಾದರೂ ಕಂಡ್ರೆ ಅವರಿಗೆ ಸಹಾಯ ಮಾಡ್ತಕ್ಕಂಥ ಗುಣ ಇವರಲ್ಲಿ ಇರುತ್ತೆ. ಇವರು ನಂಬಿಕಸ್ಥ ವ್ಯಕ್ತಿಗಳು, ನಂಬಿಕಾರ್ಹ ವ್ಯಕ್ತಿಗಳು. ನಾಲ್ಕು ಜನ ಇವರನ್ನ ನಂಬ್ತಾರೆ. ಇವರಿಗೆ ವಿದ್ಯೆ ಅಷ್ಟಕ್ಕಷ್ಟೇ ಅಂತ ಹೇಳ್ಬೋದು. ಲೈಫ್ ಸದೃಢವಾಗಿರುತ್ತೆ. ಇವ್ರ ಲೈಫ್ ಮಾತ್ರ ಯಾವತ್ತೂ ಚೆನ್ನಾಗಿರುತ್ತೆ, ಗಟ್ಟಿ ಇರುತ್ತೆ. ಯಾರು ಇವರ ಜೀವನನ ಅಲ್ಲಾಡ್ಸಕ್ಕಾಗಲ್ಲ, ಆ ರೀತಿ ಇರ್ತಕ್ಕಂಥ ಅಂದು. ಮತ್ತು ಈ ವ್ಯಕ್ತಿಗಳು ಸಾಧಾರಣವಾಗಿ ಅಷ್ಟೇ ಸದೃಢವಾಗಿ ಇರ್ತಾರೆ. ಯಾವುದೇ ಕಾರಣಕ್ಕೂ ಇವ್ರನ್ನ ಶೇಕ್ ಮಾಡೋಕ್ಕಾಗಲ್ಲ. ಮತ್ತು ಇವರು ಇವ್ರ ಜೀವನದಲ್ಲಿ ಯಾರನ್ನೂ ತೆಗೆದು ಹಾಕೋಲ್ಲ. ಒಂದು ಸಣ್ಣ ಕಡ್ಡಿ ಇದ್ರೂ ಅದು ಒಂದು ಸೈಡಿಗೆ ಇಟ್ಕೊಳ್ಳೋಣ, ನಾಳೆ ಹಲ್ಲಿಗೆ ಹಾಕೊಳ್ಳಿಕ್ಕೆ ಬರ್ತದೆ ಏನಾದರೂ ಸಿಕ್ಕಾಕೊಂಡಾಗ ಅಂತ ಹೇಳಿ ಇಡ್ತಕ್ಕಂಥ ವ್ಯಕ್ತಿಗಳು. ಯಾರನ್ನೂ ತೆಗೆದು ಹಾಕೋದಿಲ್ಲ, ಇವರು ಬೇಡ ಅವರು ಬೇಡ ಅಂತ ಹೇಳೋಲ್ಲ. ಸ್ವಲ್ಪ ಬಣ್ಣ ಬದಲಿಸುವ ಸ್ವಭಾವ ಅಂತ ಹೇಳ್ಬೋದು ಇವ್ರದ್ದು. ಆಗಾಗ ಬಣ್ಣ ಬದಲಿಸ್ತಾ ಇರ್ತಾರೆ. ಇವತ್ತೊಂದು ಮಾತು, ನಾಳೆ ಒಂದು ಮಾತು, ಇವತ್ತೊಂದು ಬಣ್ಣ, ನಾಳೆ ಒಂದು ಬಣ್ಣ, ಆ ರೀತಿ. ಅದನ್ನ ಇವರು ಆದಷ್ಟು ಕಡಿಮೆ ಮಾಡ್ಕೋಬೇಕು. ಹಠದಿಂದ ಪ್ರೀತಿ ಸಾಧಿಸ್ಲಿಕ್ಕೆ ನೋಡ್ತಾರೆ. ಹಠ, ಇವರು ಹಠ ಮಾಡಿದ್ರು ಅಂದ್ರೆ ಅದು ಬೇಕೇ ಬೇಕು. ಹಣದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗ್ತಾ ಇರುತ್ತೆ ಆವಾಗ ಆವಾಗ. ನ್ಯಾಯ ನೀತಿ ಬಗ್ಗೆ ಜಾಸ್ತಿ ಮಾತಾಡ್ತಾರೆ, ನ್ಯಾಯವಂತರಾಗೇ ಇರ್ತಾರೆ. ಇವರಿಗೆ ಲೀಗಲ್ ಬಿಸ್ನೆಸ್ಸೇ ಆಗ್ಬರುವಂಥದ್ದು.
ಇವರಿಗೆ ಇಲ್ಲೀಗಲ್ ಬಿಸ್ನೆಸ್ ಅನ್ನುವಂಥದ್ದು ಆಗೋದಿಲ್ಲ. ಶೀಘ್ರ ಕೋಪಿಗಳು ಇವರು, ಶೀಘ್ರವಾಗಿ ಕೋಪ ಬರುತ್ತೆ ಅಂತ ಹೇಳ್ಬೋದು. ಇವರು ಜ್ಯೋತಿಷ್ಯವನ್ನೆಲ್ಲ ಕಲೀಲಿಕ್ಕೆ, ಗೂಢ ವಿದ್ಯೆಗಳನ್ನ, ನಿಗೂಢ ವಿದ್ಯೆಗಳನ್ನ ಕಲೀಲಿಕ್ಕೆ ಆಸಕ್ತಿ ತೋರಿಸ್ತಾರೆ ಯಾವಾಗವಾಗ ಅಂತ ಹೇಳ್ಬೋದು. ಸಹಾಯ ಜೀವಿಗಳು, ಇನ್ನೊಬ್ಬರಿಗೆ ಸಹಾಯ ಮಾಡ್ತಾರೆ. ಮತ್ತೆ ಧೈರ್ಯಶಾಲಿಗಳು, ಬಹಳ ಧೈರ್ಯವಂತರು ಇವರು. ಮತ್ತೆ ಎಂಥ ಕೆಲಸ ಆದ್ರೂ ಸರಿ ಅದನ್ನ ಪೂರ್ಣ ಮಾಡದೆ ಬಿಡತಕ್ಕಂಥವ್ರಲ್ಲ, ಅದನ್ನ ಪೂರ್ತಿ ಮಾಡಿಯೇ ಅದನ್ನ ಕೈ ಬಿಡುವಂಥದ್ದೇ ವಿನಃ ಮಧ್ಯದಲ್ಲೇ ಕೈ ಬಿಡತಕ್ಕಂಥ ವ್ಯಕ್ತಿಗಳಲ್ಲ. ಮತ್ತೆ ಇವರು ತಮ್ಮ ಮನಸ್ಸಿನಂತೆ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಸೋಲನ್ನು ಸುಲಭವಾಗಿ ಒಪ್ಕೊಳ್ಳೋದಿಲ್ಲ, ನೋಡೇ ಬಿಡೋಣ ಒಂದು ಕೈ ಅಂತ ಹೇಳ್ತಾರೆ. ದಬ್ಬಾಳಿಕೆ ಮಾಡ್ತಾರೆ ಒಂದೊಂದ್ಸಲ. ಆತ್ಮವಿಶ್ವಾಸ ಜಾಸ್ತಿ ಇದೆ ಇವರಿಗೆ. ಬಲಿಷ್ಠರು, ತುಂಬಾ ಬಲಿಷ್ಠರು ಇವರು. ಮೆಂಟಲಿ ಫಿಸಿಕಲಿ ತುಂಬಾ ಬಲಿಷ್ಠರು. ಹೊಟ್ಟೆ ಕಿಚ್ಚು ಪಡ್ತಾರೆ ಆಗಾಗ. ಕೆಲವೊಂದ್ಸಲ ಶಿಸ್ತಿರುತ್ತೆ, ಕೆಲವೊಂದ್ಸಲ ಖಚಿತವಾಗಿ ಮಾತಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ಇವ್ರು ಯಾವ ತರ ಅಂತಂದ್ರೆ ಯೂನಿಫಾರ್ಮ್ಗಳಿರುತ್ತಲ್ಲ ಅಂತ ಉದ್ಯೋಗಗಳಿಗೆ ಇವ್ರು ಹೋದ್ರೆ ಬಹಳ ಉತ್ತಮ. ಈಗ ಡಾಕ್ಟ್ರು, ವಕೀಲು, ಕಡೆಗೆ ಸೈನಿಕರು, ಕಡೆಗೆ ಪೊಲೀಸರು, ಈ ತರ ಯೂನಿಫಾರ್ಮ್ ಎಲ್ಲೆಲ್ಲಿ ಇರುತ್ತಲ್ಲ ಅಂತಂತ ಉದ್ಯೋಗಗಳು ಇವರಿಗೆ ಚೆನ್ನಾಗಿ ಆಗ್ಬರುತ್ತೆ ಅಂತ ಹೇಳ್ಬೋದು. ತೀಕ್ಷ್ಣ ಬುದ್ಧಿ ಇರುತ್ತೆ ಇವರಿಗೆ. ಇವರು ಲಾಭಕ್ಕೆ ಬಳಸ್ಕೊಳ್ತಾರೆ. ಜನ ಯಾರಾದ್ರೂ ಇದ್ರೆ ಅವರಿಂದ ಹೇಗೆ ಕೆಲಸ ಮಾಡಿಸ್ಕೊಳ್ಬೇಕು ಅದೆಲ್ಲ ಗೊತ್ತಿರುತ್ತೆ. ಸಮಯ ಕಾದು ಕೆಲಸನ ಪೂರೈಸ್ಕೊಳ್ತಕ್ಕಂಥ ತಾರೀಖವ್ರು ಇವರು. ನಂಬಿಕೆಗೆ ಅರ್ಹ ವ್ಯಕ್ತಿಗಳು. ನೆಗೆಟಿವ್ ಗುಣ ಸ್ವಲ್ಪ ಇರುತ್ತೆ. ತಪ್ಪಿತಸ್ಥರನ್ನ ಶಿಕ್ಷಿಸ್ತಾರೆ. ಯಾರೇ ತಪ್ಪು ಮಾಡ್ಲಿ ಅವರನ್ನ ಚೆನ್ನಾಗಿ ದಂಡಿಸ್ತಾರೆ. ನೀನು ಸರಿದಾರಿಗೆ ಬರ್ಬೇಕಪ್ಪ, ನೀನು ಈಗ ಮಾಡಿದ್ರೆ ಆಗಲ್ಲ, ನೀನು ಶಿಕ್ಷೆ ಅನುಭವಿಸು ಅಂತ ಹೇಳ್ತಾರೆ. ಆ ರೀತಿ ಪೂರ್ಣ ಸಂಖ್ಯೆ ಅಂತ ಹೇಳ್ತೀವಿ ನಾವು 9ನ್ನ, 18ನ್ನ, 27ನ್ನ ಸಂಖ್ಯಾಶಾಸ್ತ್ರದಲ್ಲಿ. ಹಾಗಾಗಿ ಇದಿಷ್ಟು ದಿನಾಂಕ 9, 18, 27ನೇ ತಾರೀಕಲ್ಲಿ ಹುಟ್ಟಿದವರ ಗುಣಲಕ್ಷಣಗಳು ಮತ್ತು ಸ್ವಭಾವಗಳಾಗಿದ್ವು. ನೀವು ಇನ್ನೂ ಪ್ರತ್ಯೇಕವಾಗಿ 9ನೇ ತಾರೀಕು ಬಗ್ಗೆ ತಿಳ್ಕೋಬಹುದು, ಪ್ರತ್ಯೇಕವಾಗಿ 18ನೇ ತಾರೀಕು ಅವರು ಹೇಗಿರ್ತಾರೆ ಅನ್ನೋದು ತಿಳ್ಕೋಬಹುದು, ಇನ್ನೂ ಪ್ರತ್ಯೇಕವಾಗಿ 27ನೇ ತಾರೀಕು ಅವರು ಹೇಗಿರ್ತಾರೆ ಪರ್ಟಿಕ್ಯುಲರ್ ಆಗಿ ಒಂದೊಂದು ತಾರೀಕಿನ ಬಗ್ಗೆ ನಾವು ಒಂದೊಂದು ಗಂಟೆ ಕೂತ್ಕೊಂಡು ಮಾತಾಡ್ಬೋದು, ಅಷ್ಟು ಹೇಳೋದಿರ್ತದೆ ವಿಷಯ. ಆದರೆ ಈ ವಿಡಿಯೋ ಅದೆಲ್ಲ ಹೇಳಿ ಕೂತ್ರೆ ಲೆಂತ್ ಆಗ್ಬಿಡ್ತದೆ, ತುಂಬಾ ವಿಸ್ತಾರ ಆಗ್ಬಿಡ್ತದೆ. ಹಾಗಾಗಿ ಇಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹೇಳಿದ್ದೇವೆ, ಮುಖ್ಯವಾದದನ್ನು ಮಾತ್ರ ಹೇಳಿದ್ದೇವೆ. ನಿಮಗೆ ಇನ್ನಷ್ಟು ನಿಮ್ಮ ನಿಮ್ಮ ಸಂಖ್ಯೆಗಳ ಬಗ್ಗೆ ಇನ್ನೂ ಹೆಚ್ಚಿನದಾಗಿ ತಿಳ್ಕೊಳ್ಬೇಕು ಅನ್ನೋ ತನಕ ಆಸೆ ಇದ್ರೆ ನಮ್ಮ ಆಫೀಸಿಗೆ ಬರ್ಬೋದು, ನಮ್ಮನ್ನ ಮುದ್ದಾಮಾಗಿ ಖುದ್ದಾಗಿ ಸಂಪರ್ಕಿಸಬಹುದು ಅಂತ ಹೇಳ್ತಾ ಇಲ್ಲಿಗೆ ಇದನ್ನ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು, ನಮಸ್ಕಾರ, ಹರೇ ರಾಮ.